ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಸುಳ್ಯದಿಂದ ಒಂದು 1 ಕಿಲೋಮೀಟರ್ ದೂರದಲ್ಲಿರುವ ಕುರುಂಜಿಗುಡ್ಡೆಯಲ್ಲಿ ಇದ್ದೇನೆ. ಈಗ ಎಲ್ಲಿ ನೋಡಿದ್ರು ಕೂಡ ರೋಡಲ್ಲಿ ರೋಡ್ ಅಗ್ದುಕೊಂಡು ಅದು ಇದು ಧೂಳು, ಈ ತರ ಪೈಪ್ ಹಾಕಿಕೊಂಡೆಲ್ಲ ಇದ್ದಾರೆ. ಇದು ಕೇಂದ್ರ ಸರ್ಕಾರದಿಂದ ಬಂದ ನೀರಾವರಿ ಯೋಜನೆ ಅಂತೆ. ಕರೆಕ್ಟಾಗಿ ನಂಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಇಲ್ಲಿ ನಮ್ಮ ಸುಳ್ಯ ನಗರಕ್ಕೆ ಬೇಕಾದ, ಇಡೀ ನಗರಕ್ಕೆ ಬೇಕಾದ ನೀರಿನ ವ್ಯವಸ್ಥೆಯ ಟ್ಯಾಂಕಿ ಆಗ್ತಾ ಉಂಟು ಕುರುಂಜಿಗುಡ್ಡೆಯಲ್ಲಿ. ಆ ಟ್ಯಾಂಕಿಯನ್ನು ನೋಡುವ ಮತ್ತೆ ನಿಮಗೆ ಅದನ್ನು ತೋರಿಸುವ ಅಂತ ಹೇಳಿಕೊಂಡು ನಾನಿವತ್ತು ಕುರುಂಜಿಗುಡ್ಡೆಗೆ ಬಂದೇನೆ. ನಾವೀಗ ಈ ಕುರುಂಜಿಗುಡ್ಡೆಯಲ್ಲಿ ನಿರ್ಮಾಣವಾಗ್ತಿರುವ ಟ್ಯಾಂಕಿಯನ್ನು ನೋಡಿಕೊಂಡು ಬರುವ. ಈಗ ಟ್ಯಾಂಕಿ ಹತ್ರ ಬಂದು ತಲುಪಿದ್ದೇವೆ. ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟಲ್ಲ ಟ್ಯಾಂಕಿ. ಈಗ ನಾವು ಹತ್ತಿರ ಹೋಗುವ. ಆದರೆ ಇಲ್ಲಿ ನೋಡಿ, ಟ್ಯಾಂಕಿಗೆ ಹೋಗುವ ರೋಡಿನ ಅವಸ್ಥೆ ಹೇಗೆ ಉಂಟು. ಫುಲ್ ಧೂಳು ತುಂಬಿಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಧೂಳು ತುಂಬಿಕೊಂಡುಂಟು. ಇದು ಟ್ಯಾಂಕಿ ನೋಡಿ, ಇದು 10 ಲಕ್ಷ ಲೀಟರ್ ನೀರಿನ ಟ್ಯಾಂಕಿ ಅಂತೆ. ಇದು ಎಷ್ಟು ಅಗಲಕ್ಕೆ ಬರ್ತದೆ ಅಂತೇಳಿ ನಾನೀಗ ಹತ್ತಿರ ಹೋಗಿ ತೋರಿಸ್ತಿದ್ದೇನೆ ನಿಮಗೆ. ಇದು ದೂರಕ್ಕೆ ಕರೆಕ್ಟ್ ಆಗಿ ಕಾಣ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ರಾಡ್ ಕಾಣ್ತಾ ಉಂಟಲ್ಲ, ಈಗ ನೋಡಿ ಇಲ್ಲಿ ಕಟ್ಟಿದ್ದಾರೆ ನೋಡಿ. ಇದೇ ಲೆವೆಲಿಗೆ ಟ್ಯಾಂಕಿ ಬರ್ತದಂತೆ. ನೋಡಿ, ಫುಲ್ ಸುತ್ತಕ್ಕೆ ಕಾಣ್ತಾ ಉಂಟಲ್ಲ, ಇದೇ ಲೆವೆಲಿಗೆ ಟ್ಯಾಂಕಿ ಬರ್ತದೆ. ಇದು ಟೋಟಲ್ 10 ಲಕ್ಷ ಲೀಟರ್ ನೀರಿನ ಟ್ಯಾಂಕಿ ನೋಡಿ. ನಮ್ಮ ಸುಳ್ಯಕ್ಕೆ ಸರಬರಾಜು ಆಗ್ತಿರೋದು ಇದೇ ಟ್ಯಾಂಕಿಂದ. ನೆಕ್ಸ್ಟ್ ಇನ್ನೊಂದು 2 ತಿಂಗಳು ಬೇಕಂತ ಇದು ಕಂಪ್ಲೀಟ್ ಆಗ್ಲಿಕ್ಕೆ. ಅಂದ್ರೆ ಕೆಲಸದವರು ಹೇಳಿದ್ರು 2 ತಿಂಗಳು ಬೇಕು ಅಂತೇಳಿ. 2 ತಿಂಗಳಾಗ್ತದ ಅಥವಾ ಜಾಸ್ತಿ ಆಗ್ತದ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದು ಶೀಟ್ ಕಾಣ್ತಾ ಉಂಟಲ್ಲ, ಈ ಶೀಟ್ ಒಂದು ಹಾಕಿದ್ದಾರೆ ಅಷ್ಟೇ. ಈಗ ಇನ್ನು ಇಂಥದೇ ಇನ್ನು ಮೇಲೆ 4 ಶೀಟ್ ಹೋಗ್ತದಂತೆ. ಆಗ ಮೇಲೆ ರಾಡ್ ಕಾಣ್ತಾ ಉಂಟಲ್ಲ, ತುದಿ ಕಾಣ್ತಾ ಉಂಟಲ್ಲ, ಅದಕ್ಕಿಂತಲೂ ಇನ್ನು ಮೇಲೆ ಪುನಃ ಹೋಗ್ತದಂತ ಕಾಣ್ತದೆ. ಅಂದ್ರೆ ಒಂದು ಶೀಟಲ್ಲಿ ಇಷ್ಟೇ ಎತ್ತರ ಬರಬೇಕು ಅಂತ ಹೇಳಿದ್ರೆ ಇನ್ನು ಇದರ ಮೇಲೆ ಇನ್ನು 4 ಶೀಟ್ ಹೋಗುವಾಗ ಆ ರಾಡ್ಗಿಂತಲೂ ಇನ್ನು ಎತ್ತರ ಹೋಗ್ಬೋದು. ಇನ್ನು ಇದರಲ್ಲಿ ಎಷ್ಟು ಲಕ್ಷ ಲೀಟರ್ ಉಂಟು ಅಂತ ನಾನು ಕೇಳಲಿಲ್ಲ. ಇದರಲ್ಲೊಂದು 2-3 ಲಕ್ಷ ಲೀಟರ್ ಇರ್ಬೋದಂತ ಕಾಣ್ತದೆ, ಅಂದ್ರೆ ಅವರು ಮಾತಾಡ್ತಿದ್ರು ಹಾಗೆ. ಇದರಲ್ಲಿ ಒಂದು 80% ಇದರಲ್ಲಿ ಫಿಲ್ಟರ್ ಆಗ್ತದಂತೆ. ಅಂದ್ರೆ ಮಳೆಗಾಲದಲ್ಲೆಲ್ಲ ಕೆಸರು ನೀರೆಲ್ಲ ಬರ್ತಲ್ಲ, ಗಲೀಜು ನೀರೆಲ್ಲ ಬರ್ತಲ್ಲ, ಅದು ಇದರಲ್ಲಿ ಬಂದು ಬೀಳುದು. ಒಂದು 80% ಇದರಲ್ಲಿ ಫಿಲ್ಟರ್ ಆಗ್ತದೆ. ಇದಾದ ನಂತರ ನೆಕ್ಸ್ಟ್ ಅಲ್ಲಿಗೆ ಹೋಗ್ತದೆ. ಇದರಲ್ಲಿ ಕ್ಲಿಯರ್ ಫಿಲ್ಟರ್ ಆಗ್ತದೆ. ಇದರಲ್ಲಿ ಫಿಲ್ಟರ್ ಆದ ನಂತರ ಅಲ್ಲಿ ಕಾಣ್ತಾ ಉಂಟಲ್ಲ, ಅದು ಸಂಪು. ಆ ಸಂಪಿಗೆ ಹೋಗಿ ಬೀಳ್ತದೆ. ಆ ಸಂಪಿಗೆ ಹೋಗಿ ಬಿದ್ದ ನಂತರ ಅದರಿಂದ ಮೋಟರ್ ಹಾಕಿ ಈ ಟ್ಯಾಂಕಿಗೆ ಬೀಳ್ತದೆ. ಇಲ್ಲಿಂದ ನಮ್ಮ ಸುಳ್ಯ ನಗರಕ್ಕೆ ನೀರು ಸಪ್ಲೈ ಆಗ್ತಾ ಇರ್ತದೆ.
ಇದು ಫುಲ್ ಮೇಲೆ ಹೋಗಿ ತುದಿಯಲ್ಲಿ ನಿಂತು ನಿಮಗೀಗ ತೋರಿಸ್ತಿರೋದು.
ಇದು ಫಿಲ್ಟರ್ ಹೌಸ್ ಅಂತೆ. ಇದು ಒಳಗೆ ಏನುಂಟಂತ ನೋಡುವ. ನೀರುಂಟು ಇಲ್ಲಿ. ಫಿಲ್ಟರ್ ಆಗಿ ಹೀಗೆ ನೋಡಿಕೊಂಡು ಹೋಗುವ ಆಚೆ. ಇಲ್ಲಿ ನೀರು ಬಂದು ಫಿಲ್ಟರ್ ಆಗ್ತದಂತೆ. ಇಲ್ಲಿ ಫಿಲ್ಟರ್ ಆದ ನೀರು ಅಲ್ಲಿ ಕಾಣ್ತಾ ಉಂಟಲ್ಲ, ಸಂಪದು. ಇಲ್ಲಿ ಸಂಪ, ಇದು ಸಂಪ ಇರಬೇಕು. ಸಂಪ್ ಯಾವುದು? ಇದಾ? ಸಂಪೆಲ್ಲುಂಟು? ಅಲ್ಲಿ ಕಾಣ್ತಾ ಇರೋದು ಸಂಪ್ ಇರಬೇಕು. ಹೋಗಿ ನೋಡುವ, ಆ ಕಡೆಯಿಂದ ಹೋಗಿ ನೋಡುವ. ಅಲ್ಲಿ ಅವರು ಹೇಳಿದ್ರು, ಫಸ್ಟ್ ಇಲ್ಲಿ ಫಿಲ್ಟರ್ ಒಂದು 80% ಅಲ್ಲಿ ಫಿಲ್ಟರ್ ಆಗಿ ಫಿಲ್ಟರ್ ಹೌಸಿಗೆ ಬಂದು ಬಿದ್ದು ಮತ್ತೆ ಇಲ್ಲಿ ನೆಕ್ಸ್ಟ್ ಈ ಸಂಪಿಗೆ ಬಂದು ಬೀಳ್ತಾ ಅಂತ ಹೇಳಿದ್ರು. ಸಂಪಿಗೆ ಬಂದು ಬಿದ್ದು ಇಲ್ಲಿಂದ ಆ ಟ್ಯಾಂಕಿಗೆ ನೀರು ಸಪ್ಲೈ ಆಗ್ತದೆ ಅಂತ. ಇಷ್ಟು ದೊಡ್ಡದಿದೆ ಈ ಸಂಪು. ಇಲ್ಲಿ ವರ್ಕರ್ಸ್ನವರೆಲ್ಲ ನೋಡಿ ಇಲ್ಲಿದ್ದಾರೆ. ಇಲ್ಲಿ ಹಾಲ್ಟ್ ಮಾಡುದು. ಇದು ಇದರಲ್ಲಿ ಹಿಂದಿಯವರಂತೆ. ಇನ್ನೊಂದು ಅಲ್ಲಿ ಕೆಳಗೆ ಕಾಣ್ತಾ ಉಂಟು. ಇದು ಇಲ್ಲಿ ಇರುವವರು ಧಾರವಾಡದವರಂತೆ. ಇದಂದ್ರೆ ಅಲ್ಲಿ ಫಿಲ್ಟರ್ ಹೌಸನ್ನು ಮತ್ತು ಆಚೆ ನೀರು ಬಂದು ಫಿಲ್ಟರ್ ಆಗಲಿಕ್ಕೆ ಬರ್ತದಲ್ಲ, ಅದನ್ನು ಮಾಡುವವರು ಇದರಲ್ಲಿ ಇರುವವರು. ಈ ಇದು ಹೌಸನ್ನು ಮತ್ತು ಫಿಲ್ಟರ್ ಹೌಸನ್ನು ಮತ್ತು ಆಚೆಯನ್ನು ಆ ಟ್ಯಾಂಕಿಯನ್ನು ನಿರ್ಮಾಣ ಮಾಡುವವರು ಅಲ್ಲಿ ಆಗ ತೋರಿಸಿದಲ್ಲ ಹಿಂದಿಯವರು ಅವರಂತೆ. ಇದು ಮಾತ್ರ ಅಲ್ಲ ಟ್ಯಾಂಕಿ, ಇದೇ 10 ಲಕ್ಷ ಲೀಟರ್ ನೀರಿನ ಟ್ಯಾಂಕಿ ಇನ್ನು ಒಂದು ನಮ್ಮ ಹಳೆ ಗೇಟಲ್ಲಿ ಒಂದು ಆಗ್ತದಂತೆ, ಮತ್ತೊಂದು ಶಾಂತಿನಗರದಲ್ಲಿ, ಮತ್ತೆ ಇನ್ನೊಂದು ಕಲ್ಲುಮುಟ್ಲು ಅಂತ ಹೇಳುವಲ್ಲಿ ಇದೇ ತರ ಟ್ಯಾಂಕಿಗಳು ನಿರ್ಮಾಣ ಆಗ್ಲಿಕ್ಕೆ ಉಂಟಂತೆ. ಇದು ಕಂಪ್ಲೀಟ್ ಆದ ನಂತರ ಮತ್ತೆ ನೆಕ್ಸ್ಟ್ ಅಲ್ಲಿ ಆಗುದೋ ಅಥವಾ ಈಗ ಆಗ್ತಾ ಉಂಟೇನು ಅಂತ ಗೊತ್ತಿಲ್ಲ. ಇದಿಷ್ಟು ನಮ್ಮ ಸುಳ್ಯ ನಗರಕ್ಕೆ ನೀರು ಸರಬರಾಜು ಆಗ್ಲಿಕ್ಕೆ ನಿರ್ಮಾಣ ಹಂತದಲ್ಲಿರುವ ಟ್ಯಾಂಕಿಯ ವಿವರ. ಕಂಪ್ಲೀಟ್ ಆಗಲಿಲ್ಲ, ಇನ್ನೊಂದು 2-3 ತಿಂಗಳು ಆಗ್ಬೋದು ಅಂತ ಹೇಳಿದ್ದಾರೆ. ಕಂಪ್ಲೀಟ್ ಆದ ನಂತರ ಪುನಃ ಬರುವ, ಪುನಃ ಇದನ್ನೊಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ಚಿಂತದೊಂದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ಬಾಯ್.